ಇವತ್ತು ಇನ್ನೊಂದು ಇವತ್ತು ಅರುಣ್ ಕುಮಾರ್ ಪಾಟೀಲ್ ಅವರು ನಾ ಮಾಡಿಲ್ಲ ಅಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತಂತ ಮಾಜಿ ಶಾಸಕರು ಹಾಗೂ ತಂದೆಯವರ ಸಮಾನರಾದ ಎಮ್ ಐ ಪಾಟೀಲ್ ಎಂ ಎಮ್ ಐ ಪಾಟೀಲ್ ಬಗ್ಗೆ ನನಗೆ ಅಪಾರವಾದ ಗೌರವ ಎಲ್ಲಿ ಲಗ್ನದ ಸಿಗ್ಲಿ ಮತ್ತೆ ಯಾವುದೇ ಯಾವುದೇ ಸ್ಥಾನದಾಗ ಸಿಕ್ಕೂ ಕೂಡ ನಾನು ಕಾಲಿಗೆ ನಮಸ್ಕಾರ ಮಾಡ್ತಿದ್ದೆ ದೊಡ್ಡ ಹಿರಿಯ ಶಾಸಕರತ್ತಂತೇಳಿ ಎಲ್ಲೇ ಒಂದು ಎಲ್ಲೇ ಸಿಕ್ಕು ಕೂಡ ನಾನು ನಮಸ್ಕಾರ ಮಾಡುತ್ತಿದ್ದವರಿಗೆ ಅವರು ನನ್ನ ಬಗ್ಗೆ ಬಹಳ ಕಾಳಜಿ ವಹಿಸಿ ಬಹಳ ಒಳ್ಳೆಯ ಒಂದು ಕಾಳಜಿಲಿಂದ ಮಾತಾಡ್ತಿದ್ರು ಬಳ್ಳೆ ನನ್ನ ಬಗ್ಗೆ ಒಳ್ಳೆಯ ಒಂದು ಅಭಿಪ್ರಾಯ ಇತ್ತು ಅವರಿಗೆ ಅದಕ್ಕಾಗಿ ಇವತ್ತು ಇವತ್ತು ಅವರು ನನ್ನ ಮಗನಿಗೆ ಮಾಡ್ಲಿಲ್ಲ ಅಂದ್ರೆ ರಾಜೀನಾಮೆ ಕೊಡ್ತಾ ಅಂದ್ರು ಇವತ್ತು ನಮ್ಮ ಕ್ಷೇತ್ರದ ಶಾಸಕರು ಅಲ್ಲಂಪುರಗೂ ಪಾಟಿಲ್ಲ ಇವ್ರು ಏನು ಮಾಡ್ತಾ ಇದ್ರು ಅವಾಗ ಇವರು ಅನ್ಬೋದಾಗಿತ್ತಲ್ಲ ಮುಳಗಿಯವ್ರು ಮಾಡಲಿಲ್ಲ ಅದು ಇರ್ಲಿಲ್ಲ ಅಂದ್ರೆ ಕಟ್ ಆದ್ರೆ ನಾನು ಕೂಡ ರಾಜೀನಾಮೆ ಕೊಡ್ತೀನಿ ಅಂತಂತೇಳಿ ಇವ್ರು ಅನ್ಯಾಯಕ್ಕಾಗಿತ್ತಲ್ಲ ಯಾಕಂದಿಲ್ಲ ಯಾಕೆ ಅಂದಿಲ್ಲ ಇವ್ರು ಅಲ್ಲಂಪುರಿಗೂ ಪಾಟಿಲ್ಲ ಎಷ್ಟು ಸ್ವಾರ್ಥಿ ಅಲ್ಲಂಪುರಿಗೂ ಪಾಟಿಲ್ಲ ಹಾ ತಮ್ಮ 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 ಅಂತ ಹೇಳ್ತಿ ಸುಮಾರು ಎರಡು ಸಲ ನಾನು ನಿನ್ಸ್ ಲೆಕ್ಕ ಹಗಲು ರಾತ್ರಿ ದುಡಿದು ನಿನಗೆ ಶಾಸಕನಾಗ್ ಮಾಡಿದ್ದೆವು ನೀ ಯಾಕೆ ತಂದಿಲ್ಲಪ್ಪ ಇನ್ನೂ ತಪ್ಪಿಲ್ಲ ನಾಳೆ ಚೀಫ್ ಮಿನಿಸ್ಟರ್ ರಾಜೀನಾಮೆ ಲೆಟ್ರ್ ಕೂಡಲಿ ಪ್ರಭು ಕೂಡ ನಾಳೆ ಪ್ರಭು ಮಾಡಿಲ್ಲ ರಾಜೀನಾಮೆ ಕೊಟ್ಟು ನಾನ್ ರಾಜೀನಾಮೆ ರೀ ಅವ್ರಿಗೆ ಕೆ ಕೆ ಆರ್ ಟಿ ಸಿ ಮಾಡಿದ್ರಿ ಅವ್ರಿಗೆ ಕಂಟಿನ್ಯೂ ಮಾಡಿದ್ರೆ ಸರ್ ಮತ್ತ ಇಲ್ಲಾಂದ್ರೆ ನಾ ರಾಜೀನಾಮೆ ಕೊಡ್ತೀನಿ ಅಂತಂದ್ರೆ ರಾಜೀನಾಮೆ ಲೆಟ್ರ್ ಮುಟ್ಟಿಸ್ಲಿ ಸಿ ಯಾಮಗ